ಹಾಯ್ ನಮಸ್ತೆ ಮಾತಾಡಕ್ಲ. ಸೊ ಮುರಣಿ ಜಂಜಿ ಪತ್ತರೆ ಬೋದಿತ್ತ, ಕೆಲವು ಜಂಜಿ ಸಿಕ್ಕದಿತ್ತುಂಡು. ಸೊ ಇನಿ ಎಡ್ಡೆ ಬರ್ಸ ಬೈದುಂಡು. ಸೊ ಇನಿ ನಮ್ಮ ಪೋಂದುಲ್ಲ ಉಬ್ಬೆರ್ ಗುದ್ದರೆಗ್. ಸೊ ಮೀನು ಬೈದನೆಯಿಂದ ಗೊತ್ತಿಜಿ ಕಂಡೋಗೆ ಆಕ್ಚುಲಿ ಬತ್ತಿಪ್ಪು ತುಕ್ಕ ಮೀನು ಬತ್ತಿಪ್ಪು. ಸೊ ಏತ್ ಮೀನು ಬೈದನಿಲ್ಲ ಗೊತ್ತಿಜಿ. ಸೇಪಂಡ ಕಾಂಡ್ರದ್ದು ಬಯ್ಯ ಮುಟ ಜೋರ್ ಬರ್ಸ ಬರೋದಿತ್ತು ನೀನಿ. ಸೊ ತೂಕ ಮೇ ಬಿ ಒಂಜಿ ಮುಗುಡು ಬೊಕ್ಕ ಕಲ್ಂಬರ ಬರ ಬರ ಚಾನ್ಸ್ ಉಂಡು. ಬೊಕ್ಕ ಚೀಂಕೋಟೆ ಬಾಕಿದ ಮೀನು ಬರ ಬರ ಚಾನ್ಸ್ ಉಂಡು. ತೂಕ ಏತ್ ಮೀನು ಬೈದಣೇನೆಂದು
ಕತ್ತಿ ಮುಳ್ಳುಂಡು ಆಯ್ದ
ಉಬ್ಬೇರು ಗುದ್ದು ನಂಜಿ ಗಮ್ಮತ್ತೆ ಬೇತೆ.
ಅವೇ ತಲ್ವಾರು
ನಮ್ಮಂಜಿ ಎರಡು ಮೂರು ಜನ ಉಲ್ಲೇರು ಫ್ರೆಂಡ್ಸ್ ಬೊಕ್ಕ ಮೆಗ್ಗೆ ಬರೋಲ್ಲಿ ತೂಕ ಪೋದು ಬರ್ಕ ಏನಂದು.
ಎರಡು ಮೂರು ಜನ ಎಂಕುಲ
ಎನ್ನ ಅಮ್ಮ ಬಾರಿ ಖುಷಿ ಇಟ್ಟುಲ್ಲೇರು ಅರೆಗೆ ಮೀನ್ ಬಾರಿ ಇಷ್ಟ.
ಯಾನ್ ಖುಷಿ ಜಾನ್
ಅದು ಇರೇ ಊರ ಮೀನು ಮಾಡ ಬಾರಿ ಇಷ್ಟ ಅದ.
ಊರ್ದ ಮೀನು ಇಷ್ಟ, ತುದಕ್ ಪಾಪನ್ ಬಂದ ಇಷ್ಟ ಇದ್ದಿತ್ತು ರಾತ್ರಿ.
ಬೊಕ ನಾಲ್ಪನ ಬೊಕ ಮೀನು ಹೊಲ್ತು ಬಾತಾರ್ಪನ ಎಂಕುಲು.
ಆ ಒಂಜಿ ಕಣ್ಣದ ಬರಿ ಸರಿ ಇಜ್ಜಿ, ಒಂಜಿ ಪುಣಿ ಇಜ್ಜಿ ಇತ್ತೆ ಮಂತ ಬೆನ್ನಿದ ಜಾಗದ ಮೀನ್ ಬಾತಾರ.
ಅದು ಮೀನು ಪದಾರ್ಥ ತಿನ್ಪುಜಾರ
ಮೀನು ಬಾತ ಆತನ ಕಣತದ ಇಲ್ಲ ಬತ್ತಿ ಬಕ ಏರ್ಲ ತಿಂಪೇರು.
ಬೊಕೇನ ಅವು ಅಂದ ಅವು ತಿನ್ಪೇರು ಬರ್ಪ ಎಂಕುಲು. ಹಾ ಹಾ ವಾವ್
ಬೇಗ ಬರೋಡು ಬೇಗ. ಅವಳೆ ಕುಳ್ಳು
ಅವಲೇ ಕೊಳ್ರೆ ಎಂಕ್ಲೆ ಮರಲ ಬಸದುಂಡ. ಅಯ್ಯೋ ದೇವ ಪೋಯ್ ಊರಿದೆ
ಕೆಂಪು
ಹೊಸ ಇದೆ ಇದೆ ಇದೆ
ಇದೆ.
ಒಂದೇನ ಅಟ್ಟೆ ಬಲೆ ಗಾಯಸ್ ತುಲೆ ಒಂದೇ ಅಟ್ಟೆ ಬಲೆ ನೆಟ್ಟೆ ಮೀನು ಬಸ್ಸುನು ಅಟ್ಟೆ ಬಲೆ ಒಂದು ಎಡ್ಡೆ ಉಂಟು ಲೈಟ್
ಚೀಲ ಉಂಡೆಯಾ? ಹ್ಮ್ ಲೈಟ್ ಸೇಮ್ ಒಂಜೆ ಅವು.
ಒಂದು ಒಂದು ನಿಕ್ಕು ಒಂದು ನಿಕ್ಕು ಲೈಟ್
ನಾಡ್ರೆ.
రెండు ಉಂಟು ಮೂಜಿಲ ಒಂದೇ ಲೆಕ್ಕ ಲೈಟ್ ಮಾರೆ.
ಕರೆಕ್ಟ್ ಉಂಡು.
ಒಂದು ಹೊಸ ಸೆಲ್
ಮೀನ್ ತಿಕ್ಕೊಡೆ ಏತ್ ಅಡಿಟಿತ್ನಲ್ಲ ಆ ಗುಂಡಿ ಹಿಡಿತ್ನಲ್ಲ ತಿಕ್ಕೊಡು.
ಒಂದು ಅಟ್ಟೆ ಬಲೆ ನೆಟ್ಟೆ ಮೀ ನೆಟ್ಟೆ ನೆಟ್ಟೆ ಮೀನು ನೆಟ್ಟೆ ಮೀನು ಮಿಸ್ ಅವರೆಗೆ ಹೆಜ್ಜಿ ದಯಪಂಡ ಪೂರ ನೆತ್ತ ಉಲಯ ಮೀನು ಏತ್ ಮೀನು ಇತ್ತಂಡಲ್ಲ.
ಹಾ ಒಂಜಿ ಸೇಫ್ಟಿ ಇಪ್ಪ.
ಅದು ಮಾತ್ರ ನೀವು ಜೋರು ಬರ್ಸ ಬೈದನ್ ಮಾರೆ. ನೀನು ಕಾಂಡ ಬಿಡ ಕಾಂಡ್ರ ತಿಂಚಿ ಬರ್ಸನೆ ಮಾರೆ. ನೀ ಎತ್ತೆ ಬೈಯಡ ಒಂಜಿ ಎಕ್ಕಡೆ ಏನೋ ಬರ್ಸ ಬರ್ತೀನಿ ಬೊಲ್ಲ ಮಾರೆ. ಅಂಡ ಕೋಡೆದ ನೆಟ್ಟೆ ನಮಕ್ ಇನಿ ಮೀನು ಬತ್ತಿಪ್ಪು. ಕೋಡೆ ಬಂಡ ಬರ್ಸ ಬೈಜ್ಜತ ಜಾಸ್ತಿ ಫುಲ್ಲು ಮೀನು ಇತ್ತಂದ ದಾಲೆಜ್ಜಿ ಬಡ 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 ಗುದ್ದೊಂ ಬಲ್ಪುನಿ. ಗಾಯಸ್ ಫುಲ್ಲು ನೀರಾತನ ಕಂಡೋಡು ಮೀನುಲ ಆಯ್ತ ತಿತ್ತ ಕಂಡ ಪೋಯಿ ನಮ್ಮ ಅಲ್ಲಿ ಏತ ಮೀನು ಬೈದೇನು ಗೊತ್ತಜ್ಜಿ. ನೆಟ್ಟು ಬರ್ಚಾ ಅಡೆ ಪೋಯ ಸೀದಾ ಮೈನ್ ಸ್ಪಾಟ್ ಪೋಯಿ ನೆಟ್ಲೆತ್ತ ಮೀನು ಬತ್ತಿಪ್ಪು ಏನ ಲೆಕ್ಕೋಡು ಮಸ್ತ್. ಈ ಕಂಡೋಡ್ಲ ಫುಲ್ಲು ನೀರಾತನ್. ರಡ್ಡು ಮೂಜಿ ಸ್ಪಾಟ್ ಉಂಟು ಟೋಟಲ್ ನಮನ. ಸೊ ಪೂರ ಸ್ಪಾಟಿಗೆ ಪೋಯಿ ಏತ ಮೀನು ತಿಕ್ಕೊಂಡು ತುಕ್ಕ. ತೋಡುಡ್ಲ ಫುಲ್ಲು ನೀರಾತನ ಬೊಲ್ಲ ಪೋಂದುಂಡು. ಕಾದ ಇಟ್ ಮೇಲೆ ಬಿಟ್ಟು ತೋಡುಡ್ತಲೆ ಫುಲ್ಲು ನೀರು ಬೊಲ್ಲ ಚಪ್ಪಲೆ ಕೆಜ್ಜಿ ತೋಡುಡು ಮಿತ್ತು ಮುಟ ನೀರುಂಟು ತಿಗಲೆ ಮುಟ ನೀರುಂಟು. ಒಂದು ಬಸ್ ಗುಂಡಿ ಉಂಡ್ಯಾ ಫುಲ್ಲು ನೀರಾತಂತಲು.
ಬೈಜನ ಮೀನು ತೋಜ್ಜು ಅಲ್ಲ ಅಂಚಿ ಪೋಡ್ಚಿ ತೋಡು ಮುಗುಡುಂಡ ಅಟ್ಟೆ ಬಲೆ ಬತ್ತನುಡ ಒಡೆಗ ನೆಂಚ ಮಾರೆ ಪತೊಂದು ಇಲ್ಲ ಪತೊಂದು ಮಲ್ಲ ಮುಗುಡು ಮಲ್ಲ ಮುಗುಡಿಯಾ ಇದೇನೇನು ಮಲ್ಲತ್ತ
ಅವಳು ಪತ್ತರ
ಒಂಜಿ ಮಲ್ಲ ಕಿಜನ್ ತಿಕನ್ ಗಾಯಸ್ ಸೈಜ್ ಉತ್ಲೆ ಕಿಜನ್ ಏತ್ ನ್ಯಾಲ ಉಂಡು ಗಾಯಸ್ ಏತ್ ನ್ಯಾಲ ಕಿಜನ್ ಬಾರಿ ಮಲ್ಲ ಮಲ್ಲ ಮೀನು ಬೈದನ್ ಕಿಜನ್ ತುಲೆಯ ಏತ್ ನ್ಯಾಲಯ she ಪೂರ ನೆಟ್ಟೆ ಗುದ್ದು ನಮ್ಮ ಕಂಡೊಡಿ ನೆಕ್ಕೆ ಬೈದಿನ್ಯ ಮೀನುಲು
ಅಯ್ಯೋ ಮಲ್ಲ ಸೈಜ್ ಯಾಲ ಸೈಜ್ ಅವು ಚೀಲ ಬರ್ತದೆ ಅಟ್ಟೆ ಬಲ್ಲ ಇಡ ಫಸ ತಿರ್ತು ಬೈಬೇಕ
ನೆಟ್ ಅಲ್ಪ ಅಲ್ಪ ಉಂತುದೆ ಮೀನುಲು. ಅಡ್ಡು ಮುಗುಡತ ಮೀನು ಮುಗುಡು ಮಂಡೆ ಕರೆಕ್ಟ್ ಆಯ್ತು ಮಾರೆ.
ಇದನ್ನ
ಇಂತುಲೆ ಗಾಯ್ಸ್ ಕಿಜನ್ ಪೂರ ಕಿಜನ್ ಸೇಮ್ ಒಂಜೇ ಕ್ವಾಲಿಟಿ. ಕೆಲವರು ಅಡ್ಡ ತುಂಡು ಆತನ ಬುಟ್ಪುನ ಪೂರ ಪೆಟ್ಟಿಗೆ ಪೆಟ್ಟಿಗೆ ಅಡ್ಡ ತುಂಡು.
ಅಲ್ಲ
ಒಲ್ಲಿ ನೀರು ಫುಲ್ಲು ನೀರು ಪಿಲ್ಲಿ ನಿಕ್ ಮೀನುಂಡು ಒಯ್ಕು ಬಾಣ್
ನೀಟ್
ಅಂಚಿನ ಮಲ್ಲ ಕಿಜನ್ ರಡ್ಡು ಕಿತ್ತಿಕ್ಕದಂಡು ಬೊಕ ಒಂಜಿ ಅಶುಕು ಒಂಜಿ ಅಂಕ್.
ಅಂದ ಕಷ್ಟ ಮಾರ್ರೆ.
ಹಾ ಏತು ಮೀನು ಇಲ್ಲಿ ರಾಶಿ ಬೈದ
ಓಂಡು ಬಕ ರಾತ್ರಿ ಹೋಯ್ನ ಅವೇ.
ಅತ್ತು ಒಂದೇ ಪಸಂಪೈ ಸೇಮ್ ಐತೆ ಅಶು ಕೂಡ ಪೋದು ಕೆಲವು ಮೀನು ತಿಕ್ಕನ್ ಕೂಡ ಕಿಜನ್ ತುಲಿ ಕಿಜನ್ ಕಿಜನ್ ದೆಪ್ಪು ಊಟ ಕಿಜನ್ ತುಲಿ ಕಿಜನ್ ತುಲಿ ಅಂಗಡಿ ಮುಗುಡು ಮಾರೆಂಚ ಶಿಕಾರಿ.
ಓ ಮಿಂಚಿನ ಮೀನಿಯ ಅವ ನಮ್ದ ಮೀನಿಯ ಒಬ್ಬ.
ಈ ಬ್ಲಾಗ್ ಹಿಡಿತೆ ನೆಕ್ಸ್ಟ್ ಬ್ಲಾಗ್ ಅದ ಮುಟ್ಟ ಮಾತಾಡಕ್ಲ. ಟಾಟಾ ಬಾಯ್ ಬಾಯ್.